ಎಲ್ಲರಿಗೂ ನಮಸ್ಕಾರ. ಇವತ್ತು ಒಂದು ಸಾರಿನ ಪುಡಿ ತೋರ್ಸಕತ್ತೀನಿ. ಈ ಸಾಂಬಾರು ಪೌಡರು ಯಾವ ಥರ ಮಾಡೋದು, ಯಾವ್ಯಾವ ಸಾಮಗ್ರಿಗಳು ಬೇಕು ಅನ್ನೋದನ್ನು ನಾನು ನೋಡ್ಬೋದು. ನಾನು ರೆಡಿ ಮಾಡಿ ಇಟ್ಕೊಂಡೀನಿ. ಇದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡೆ ನಾನು. ನೀವು ಗುಂಟೂರು ಮೆಣಸಿನ್ಕಾಯಿ ಅರ್ಧ ತೊಗೋಬೋದು ಬೇಕು ಅಂತಂದ್ರೆ. ಮತ್ತು ಇದು ನೋಡ್ಬೋದು, ಧನಿಯಾ ಒಂದು ಸ್ವಲ್ಪ ಜಾಸ್ತಿನೇ ತೊಗೊಳ್ರಿ. ಮತ್ತು ಉದ್ದಿನಬೇಳೆ, ಧನಿಯಾ, ಉದ್ದಿನಬೇಳೆ ಸ್ವಲ್ಪ ತೊಗೋಬೇಕು, ಕಡಲೆಬೇಳೆ ಸ್ವಲ್ಪ, ಕಾಳು ಮೆಣಸು ನೋಡ್ಬೋದು ನಾನು ಎಷ್ಟು ತೊಗೊಂಡಿದ್ದೀನಿ ಅಂಥೇಳಿ. ಜೀರಿಗೆ ತೊಗೋಬೇಕು, ಮತ್ತು ಮೆಂತ್ಯ ಕಾಳು, ಮತ್ತು ಪಲಾವ್ ಎಲೆ, ಮತ್ತು ಚಕ್ಕೆ. ಇಷ್ಟು ಸಾಮಗ್ರಿಗಳು ಮಸಾಲ ಪೌಡ್ರಿಗೆ, ಸಾರಿನ ಪೌಡ್ರ್ ಅಂತೇವಲ್ಲ, ಸಾಂಬಾರು ಪೌಡ್ರು, ಅದಕ್ಕೆ ಇಷ್ಟೆಲ್ಲ ಬೇಕಾಗುತ್ತೆ. ಈಗ ಗ್ಯಾಸ್ ಆನ್ ಮಾಡ್ಕೊಂಡು ಬಾಳ್ಗೆ ಇಟ್ಕೊಂಡೀನಿ. ಈಗ ಧನಿಯಾ ಹಾಕ್ಕೊಂಡೀನಿ. ಧನಿಯಾ ಕಾಳನ್ನ ಲೋ ಫ್ಲೇಮ್ನಾಗ ಇಟ್ಕೊಂಡು ಇದನ್ನು ಚಲೋತ್ನಾಗಿ ಹುರ್ಕೋಬೇಕು. ಹುರಿದು ಇದನ್ನು ಒಂದು ಪ್ಲೇಟಿಗೆ ನಾನು ತೆಗೆದಿಟ್ಕೊತೀನಿ. ಚಲೋತ್ನಾಗ ಹುರಿಬೇಕಿದ್ನ. ನಾನು ಒಂದು 5 ನಿಮಿಷ ಹುರಿದೀನಿ. ನಾನು ಭಾಳ ತೋರಿಸಿಲ್ಲ ನಿಮ್ಗಷ್ಟ. ಜಾಸ್ತಿ ಹುರಿಬೇಕಾಗುತ್ತೆ ಲೋ ಫ್ಲೇಮ್ನಾಗ. ಮತ್ತು ಜೀರಿಗೆ ನೋಡಿರಿ, ಜೀರಿಗೆ ಇದು ಫ್ಲೇವರು ಸಖತ್ತಾಗಿರ್ತೈತಿ ಸಾಂಬಾರು ಪೌಡ್ರಿಗೆ. ಜೀರಿಗೆನೂ ಸಹಿತ ನಾವು ಚಲೋತ್ನಾಗಿ ಹುರ್ಕೋಬೇಕು. ಎಲ್ಲನೂ ಚಲೋತ್ನಾಗ ಹುರ್ಕೊಂಡು ಆಗಾಗ ಫ್ರೆಶ್ಶಾಗಿ ಮಾಡಿಟ್ರಿ ಪುಡಿನ. ಭಾಳ ಸ್ಟೋರ್ ಮಾಡಿ ಇಡೋದ್ರಿಂದ ಫ್ರೆಶ್ ಇರೋದಿಲ್ಲ, ಮತ್ತು ಸಾಂಬಾರು ಮಾಡಿದಾಗ ಅಷ್ಟೊಂದು ರುಚಿ ಕೊಡಲ್ಲ ಅಂತಲೇ ಹೇಳ್ಬೋದು. ನಮ್ಗೆ ಆರೋಗ್ಯ ಚೆನ್ನಾಗಿರಬೇಕು ಅಂತಂದ್ರೆ ಆಗಾಗ ನಾವು ಇದನ್ನೆಲ್ಲ ಮಾಡ್ಕೋಬೇಕಾಗುತ್ತೆ. 15 ಡೇಸ್ ಲಾಸ್ಟು, 1 ಮಂತ್ವರೆಗೂ ನೀವು ಯಾವುದೂ ಇಡಬಾರ್ದು ಅಂತ ನನ್ನ ಅನಿಸಿಕೆ. ಆಗಾಗ ಮಾಡ್ಕೊಳೋದ್ರಿಂದ ಫ್ರೆಶ್ ಆಗಿರ್ತೈತೆ ಅಂತಲೇ ಹೇಳ್ಬೋದು, ಘಮ ಚೆನ್ನಾಗಿರುತ್ತೆ. ಈಗ ನೋಡಿರಿ, ನಾನು ಉದ್ದಿನ ಬೇಳೆನೂ ಹುರ್ಕೊಂಡೀನಿ. ಈಗ ಕಡ್ಲಿ ಬೇಳೆನ ಹುರ್ಕೊಳಕತ್ತೀನಿ. ಭಾಳ ತನಕ ನಾವು ಹುರಿಬೇಕಾಗುತ್ತಾ. ನಾನು ಭಾಳ ತೋರಿಸಿಲ್ಲ ಅಷ್ಟೇ, ಇಲ್ಲಿ ಸ್ವಲ್ಪ ತೋರಿಸಿದ್ದೀನಿ. ಒಂದೊಂದಾಗಿನ ಹುರ್ಕೊಳ್ರಿ, ಎಲ್ಲನೂ ಒಮ್ಮೆಗೆ ಹಾಕಿ ಹುರಿಬೇಡ್ರಿ. ಎಲ್ಲನೂ ಸಪ್ರೇಟ್ ಸಪ್ರೇಟಾಗಿನ ಹುರಿಬೇಕು. ಇದನ್ನ ಎಲ್ಲನೂ ಸಪ್ರೇಟಾಗಿ ಹುರಿದು ಒಂದ್ರೊಳಗನ ಹಾಕ್ರಿ. ನೋಡಿರಿ, ಈಗ ನಾನು ಮತ್ತೆ ಕಡಲೆಬೇಳೆನೂ ಸಹಿತ ಹುರ್ಕೊಂಡು ಹಾಕ್ಕೊಂಡೀನಿ. ಯಾರಾದರೂ ಹೊಸದಾಗಿ ನೋಡಕತ್ತಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಈಗ ನಾನು ಪಲಾವ್ ಎಲೆ ಒಂದು 3-4ರ ತೊಗೋಬೇಕಾಗುತ್ತೆ ಪಲಾವ್ ಎಲೆನ. ಅದನ್ನು ಕಟ್ ಮಾಡಿ ನಾನೀಗ ಬಾಳಿಗೆಗೆ ಹಾಕ್ಕೊಂಡು ಹುರಿತಾ ಇದ್ದೇನೆ ನೋಡ್ಬೋದು. ಸ್ವಲ್ಪ ಬಿಸಿ ಮಾಡಬೇಕಷ್ಟ. ಮತ್ತು ಮೆಂತ್ಯ ಕಾಳನ್ನ ಭಾಳ ಹಾಕ್ಕೋಬೇಡ್ರಿ, ಮೆಂತ್ಯ ಕಾಳು ಕಹಿ ಇರೋದ್ರಿಂದ ಚೆನ್ನಾಗಿರೋದಿಲ್ಲ ಭಾಳಷ್ಟು ಹಾಕ್ಕೊಂಡ್ರೆ. ಅದಕ್ಕೆ ಸ್ವಲ್ಪ ಮೆಂತ್ಯ ಕಾಳು ಹಾಕ್ಕೋಬೇಕು. ಅದಕ್ಕಿಂತ ಮುಂಚೆ ಇದು ಚಕ್ಕಿ ಪಲಾವಿಗೆ ಹಾಕ್ತೀವಲ್ಲ, ಆ ಚಕ್ಕಿ ಮತ್ತು ಸ್ವಲ್ಪ ಮೆಂತ್ಯ ಕಾಳು ಮತ್ತು ಕಾಳು ಮೆಣಸು, ಕರಿಮೆಣಸು ಅಂತೀವಲ್ಲ ಅದು ಸ್ವಲ್ಪ ಒಂದು ಟೀ ಚಮಚದಿಂದ ಒಂದೆರಡು ಚಮಚ ಹಾಕ್ಕೊಳ್ರಿ. ಇಷ್ಟು ಹಾಕ್ಕೊಂಡು ಒಂದು ಸ್ವಲ್ಪ ಬಿಸಿ ಮಾಡ್ಕೊಳೋಣ. ಭಾಳೊತ್ತೇನು ಬ್ಯಾಡಿದು, ಒಂದು ಸ್ವಲ್ಪ ಬಿಸಿ ಮಾಡ್ಕೊಳೋಣ. ಇಷ್ಟೂ ಹುರ್ಕೊಂಡಾದ್ಮೇಲೆ ಇದನ್ನು ಪೌಡ್ರ್ ಮಾಡ್ಕೋಬೇಕು. ಲಾಸ್ಟಲ್ಲಿ ನಾನು ಮೆಣಸಿನ್ಕಾಯಿನ ಹಾಕ್ಕೊಂಡು ಹುರ್ಕೊತೀನಿ. ಮೆಣಸಿನ್ಕಾಯಿನೂ ಒಂದು ಸ್ವಲ್ಪ ಗರಿ ಗರಿ ಆಗೋಷ್ಟು ಹುರಿಬೇಕಾಗುತ್ತೆ. ಈಗ ಅದ ಪ್ಲೇಟಿಗೆ ಇದನ್ನು ಹಾಕ್ಕೊಂಡು ಬಿಡೋಣ. ಲಾಸ್ಟಲ್ಲಿ ನಾನು ಮೆಣಸಿನ್ಕಾಯಿ ತೊಗೊಂಡೀನಿ, ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ ಅರ್ಧ ತೊಗೋಬೋದು ನೀವು. ಬ್ಯಾಡಗಿ ಮೆಣಸಿನ್ಕಾಯಿ ನೋಡ್ರಿ ಕಲರ್ ಎಷ್ಟು ಮಸ್ತ್ ಐತಿ. ಈಗ ಇದನ್ನು ಸಹಿತ ನಾವು ಗರಿ ಗರಿ ಆಗುವವರೆಗೂ ಹುರಿಬೇಕಾಗುತ್ತೆ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರಿಯೋಣ ಅಂತ. ಮೆಣಸಿನ್ಕಾಯಿಗೆ ಭಾಳ ಬೇಡ, ಸ್ವಲ್ಪ. ಎಲ್ಲ ಹುರಿದು ಒಂದು ಪ್ಲೇಟ್ನಾಗ ಹಾಕಬೇಕು. ಈ ಮೆಣಸಿನ್ಕಾಯಿ ಮಾತ್ರ ಸಪ್ರೇಟಾಗಿ ಇದನ್ನ ಪ್ಲೇಟಿಗೆ ಹಾಕ್ಕೊಂಡು ಇಟ್ಕೋಬೇಕು. ನೋಡಿರಿ, ಇಷ್ಟು ರೆಡಿ ಆಯ್ತು ಹುರಿದಿದ್ದು. ಈಗ ಮಿಕ್ಸರ್ ಜಾರಿಗೆ ಸ್ವಲ್ಪ ಹಾಕಿ ಪುಡಿ ಮಾಡಿದ್ರೆ ರೆಡಿ ನಮ್ಮ ಮಸಾಲ, ಸಾರಿನ ಮಸಾಲ ಅಂತಲೇ ಹೇಳ್ಬೋದು. ಅದಕ್ಕಿಂತ ಮುಂಚೆ ಕರಿಬೇ ಅದನ್ನೊಂದು ಹುರ್ಕೊಂಡು ಬಿಡೋಣ. ಒಂದು 10-15 ಕಡ್ಡಿ ಕರಿಬೇನ ಇದನ್ನ ಚಲೋತ್ನಾಗ ತೊಳೆದು ಇಟ್ಕೊಂಡಿದ್ದೆ. ಇದನ್ನು ಈ ಥರ ಬಿಸಿ ಮಾಡೋಣ ಅಂತ ಇದನ್ನೊಂದು ಹಾಕ್ಕೋಬೇಕು. ಇದನ್ನೆಲ್ಲ ಹಾಕ್ಕೊಂಡು ಮಿಕ್ಸರ್ ಜಾರಿಗೆ ಸ್ವಲ್ಪ ಪುಡಿ ಮಾಡಿಕೊಂಡು ಒಂದು ಸ್ಟೋರ್ ಮಾಡೋ ಡಬ್ಬಿ ಒಳಗೆ ಹಾಕಿಟ್ಟು ನಾವು ಬೇಕು ಅಂದಾಗ ಉಪಯೋಗಿಸಿ ಒಂದು 15 ಡೇಸ್ವರೆಗೂ ಖಾಲಿ ಮಾಡಿ ಮತ್ತೆ ಫ್ರೆಶ್ಶಾಗಿ ಮಾಡ್ಕೋಬೇಕಾಗುತ್ತೆ. 8 ಡೇಸ್ ಅಥವಾ 15 ಡೇಸ್ ಸಾಕು ಅಷ್ಟು. ಅತಿಯಾಗಿ ಭಾಳ ಇಡಬೇಡ್ರಿ, ಭಾಳ ದಿನ ಇಡಬಾರ್ದು ಇದನ್ನ. ನೋಡಿರಿ, ಈಗ ನಾನು ಮಿಕ್ಸರ್ ಜಾರಿಗೆ ಮೆಣಸಿನ್ಕಾಯಿ ಹಾಕ್ಕೊಳಕತ್ತೀನಿ. ಸ್ವಲ್ಪ ಮೆಣಸಿನ್ಕಾಯಿ, ಸ್ವಲ್ಪ ಹುರಿದಿದ್ದು ಎಲ್ಲನೂ ಸಾಮಗ್ರಿಗಳನ್ನ ಹಾಕ್ಕೊಂಡು ಮಿಕ್ಸರ್ ಮಾಡ್ಕೊಳೋಣ. ಸಣ್ಣ ಪುಡಿ ಮಾಡಿದ್ರೆ ಆಯಿತು. ಇಷ್ಟು ನಾನು ತೋರಿಸಿದ್ದೇನೆ ನಮ್ಮ ಮನೆಯಲ್ಲಿ ನಾವು ಮಾಡುವಂತಹ ಸಾಂಬಾರು ಪೌಡ್ರ್ ಇದು. ಮತ್ತು ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹೊಸಬ್ರೇನಾದರೂ ನೋಡಾಕತ್ತಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇನ್ನೂ ಹೆಚ್ಚಿನ ವಿಡಿಯೋವನ್ನು ಮಾಡ್ತೀನಿ. ನಿಮ್ಗೆ ಯಾವ ಥರ ವಿಡಿಯೋ ಬೇಕು, ಯಾವ ರೆಸಿಪಿ ಬೇಕು ಅನ್ನೋದನ್ನು ಕಮೆಂಟ್ ಒಳಗೆ ತಿಳಿಸ್ರಿ. ಈಗ ನೋಡಿರಿ, ಪೌಡ್ರು ಎಷ್ಟು ಸಣ್ಣ ಆಗೈತಿ. ಇಷ್ಟಾದ್ರೆ ಸಾಕು, ಸಾಂಬಾರು ಪುಡಿ ರೆಡಿ ಆಯಿತು. ಈ ಸಾಂಬಾರು ಪುಡಿ ನೋಡಿರಿ, ಒಂದು ಸಾರಿ ಮಾಡಿಕೊಂಡು ಟೇಸ್ಟ್ ನೋಡಿರಿ. ಸಿಂಪಲ್ಲಾಗಿ ಮಾಡೇನಿ, ಭಾಳ ಸಾಮಗ್ರಿಗಳೇನಿಲ್ಲ, ಆರಾಮ್ಸೆ ಮಾಡ್ಕೋಬೋದು. ಮತ್ತು ಮುಂದಿನ ವಿಡಿಯೋದಾಗ ಭೇಟಿ ಆಗ್ತೀನಿ. ಎಲ್ಲರಿಗೂ ನಮಸ್ಕಾರ.